ಅಂದರೆ ತುಂಬಾ ಇಷ್ಟ. ಸೊ ಫ್ಯಾಷನ್ ಜೊತೆಗೆ ಹ್ಯಾಂಡ್ ಬ್ಯಾಗ್ಸ್ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಸೊ ಅದರಲ್ಲಿ Minimum two thousand.
ಟೂ ತೌಸಂಡ್ ಮೇಲೆ ಎಷ್ಟಾದ್ರೂ ತಗೋಬಹುದು. ಹೌದು, ಎಷ್ಟಾದ್ರೂ ತಗೋಬಹುದು.
Wow, very good. ಹಾಂ, ಓಕೆ. ಎರಡು ಸಾವಿರದಲ್ಲಿ ನೀವು ಯಾರಾದ್ರೂ
ನೋಡಿ, ನಮಗೆ ಬರೋದು ಬರೀ ಎಂಟು ರೂಪಾಯಿ ಬೀಳುತ್ತೆ.
ಹ್ಞೂ
ಒಂದ್ ಇದು ನೂರ ಎಂಟು ರೂಪಾಯಿ ಡಜನ್. ಇದು ನೋಡ್ರಿ, ಸ್ಲಿಂಗ್ ಬ್ಯಾಗ್ ಬರುತ್ತೆ, ಹ್ಯಾಂಡ್ ಬ್ಯಾಗ್ಸ್ ಕೂಡ ಬರುತ್ತೆ. ಇದು ಎಪ್ಪತ್ತೆಂಟು ರೂಪಾಯಿ ಬರುತ್ತೆ.
ತುಂಬ ಕ್ಯೂಟ್ ಆಗಿದೆ ಇದು. ಒನ್ ಬ್ಯಾಗ್ ಎಪ್ಪತ್ತೆಂಟು ರೂಪಾಯಿ.
ಹೌದು, ಇದು ಹೊರಗಡೆ ಏನ್ ಮಾಡ್ತಾರೆ, ನೂರ ಐವತ್ತು ರೂಪಾಯಿ ಮಾರ್ತಾರೆ.
ಹ್ಞೂ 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 okay, hand bag use ಮಾಡ್ಬೋದು.
Two in one side ಹಾಕೋಬಹುದು ಹಿಂದ್.
ಹಾಂ, ಬ್ಯಾಗ್ ಇದೆ.
ಹೌದು, ಹೊರಗಡೆ ಹಂಡ್ರೆಡ್ ರುಪೀಸ್ ಸೆಲ್ ಮಾಡ್ತಾರೆ.
ಒಬ್ಬರೇ ಒಂದು ತೊಗೊಬಿಟ್ರೆ ಸ್ಯಾರಿ ಮ್ಯಾಚಿಂಗ್.
ಬರುತ್ತೆ.
ಹ್ಞೂ, ಫಾರ್ಟಿ ರುಪೀಸು. ಹ್ಞೂ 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 ಸೈಡಲ್ಲಿ ಕೂಡ ಯೂಸ್ ಮಾಡ್ಬೋದು.
ಹಾ, ಈ ತರ ಬರುತ್ತೆ. ಆಮೇಲೆ ಈ ತರ ಎಲ್ಲ ಇದು ಪ್ಲಸ್ ಸೈಡು ಹಾಕೋಬಹುದು. ಈ ತರ ಏಯ್ಟಿ ನೈಂಟಿ ರುಪೀಸ್ನಾಗ ಸಿಗುತ್ತೆ.
ಹ್ಞೂ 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 ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹೌದು, ಇದು ನೋಡಿ ಮೇಡಮ್, ಇದು ಟೂ ಇನ್
ಆಮೇಲೆ ಕಡಿಮೆ ಪ್ರೈಸ್ ಹೇಳಿ ಅಂಗಡಿಗೆ ಹೋದರೆ ಜಾಸ್ತಿ ಹೇಳಿದ್ರು ಅಂತ ದಯವಿಟ್ಟು ಅನ್ಕೋಬೇಡಿ. ಇರೋದನ್ನ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಅವರು.
ಇದು ನೈಂಟಿ ಸಿಕ್ಸ್ ಈ ತರ ಎಲ್ಲ ಬರುತ್ತೆ.
ಹ್ಞೂ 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 ಚೈನ್ ಬೇಕಂದರೆ ಚೈನು ಕೈಯಲ್ಲಿ ಹಾಂ ಹಾಂ ಹೀಗೋ ಹಾಕೋಬೋದು.
ನಾವು ಹಿಂಗೂ ವೇರ್ ಮಾಡಬಹುದು, ಪ್ಲಸ್ ಕೈಯಲ್ಲಿ ಕೂಡ ಹಾಕೊಂಡು ಹೋಗ್ಬೋದು. ಟೂ ಇನ್ ಒನ್ ರೇಟ್ ಕೇಳೋದ್ರಲ್ಲಿ ಗೊತ್ತಾಗಲ್ಲ.
ಹ್ಞೂ
ನಾವು ಏನು ರೇಟ್ ಹೇಳ್ತೇವಲ್ಲ ಅದೇ ರೇಟ್ ಕೊಡ್ತೇವೆ, ರೇಟ್ನಲ್ಲಿ ವೇರಿಯೇಷನ್ ಇರಲ್ಲ.
ಹ್ಞೂ ಹ್ಞೂ ಇದು ನ್ಯೂ ಟ್ರೆಂಡಲ್ಲಿ ಬಂದಿರೋದು ಇದು.
ನೋಡಿ ಈ ಥರ ಎಲ್ಲ. ಹಾಂ, ಇದೆಲ್ಲ ಹೊಸ ಟ್ರೆಂಡು.
ಹ್ಞೂ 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 ಓಕೆ.
ಹ್ಯಾಂಡ್ ಮಾಡ್ಬೋದು, ಪ್ಲಸ್ ಕೈಯಲ್ಲಿ ಕೂಡ ಹಿಡ್ಕೋಬೋದು, ಮೊಬೈಲಲ್ಲಿ ಹಾಕ್ಬೋದು. ಈ ಥರ ಇದು ಒನ್ ಫೋರ್ಟಿ ಏಯ್ಟ್ ಬೀಳುತ್ತೆ.
ಎಲ್ಲ ನಾವು ಹೋದಾಗ ತುಂಬಾ ಚೆನ್ನಾಗಿರುತ್ತೆ ಇದು.
ಹೌದು, ಆರಾಮ್ ನಾವು ವೇರ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಈ ರಿಸೆಪ್ಷನ್ಗೆಲ್ಲ ಹೋದಾಗ ಇದ್ರಲ್ಲಿ ನೋಡಿ ತುಂಬಾ ವೆರೈಟೀಸ್ ಕೂಡ ಸಿಗುತ್ತೆ.
ಹಾಂ, ಮೇಕಪ್ಗೆ ಇದೆಲ್ಲ ಯೂಸ್ ಆಗುತ್ತೆ, ಎಲ್ಲ ಹಾಕೊಂಡು ಹೋಗ್ಬೋದು. ಈ ಥರ ಎಲ್ಲ ಬರುತ್ತೆ ನೋಡಿ, ಈ ಥರ ಎಲ್ಲ.
ಹ್ಞೂ ಇದು ಒಂದು ಒಳಗಡೆ ಓಪನ್ ಮಾಡ್ತೀರಾ ಮ್ಯಾಮ್, ಯಾವ ಥರ ಬರುತ್ತೆ ಅಂತ?
ಹಾಂ, ಇದು ಹಾಂ ಕಾಸ್ಮೆಟಿಕ್ ಆಯಿತು.
ಕಾಸ್ಮೆಟಿಕ್ಸ್ ಏನಾದರೂ ಇಡೋದಕ್ಕೆ. ಹ್ಞೂ
ಇದರಲ್ಲಿ ಸ್ಮಾಲ್ ಮೀಡಿಯಂ ಬಿಗ್ ಬರುತ್ತೆ. ಈಗ ಸದ್ಯಕ್ಕೆ ನನ್ನ ಕಡೆ ಇರೋದು ಹಾಂ ಹ್ಯಾಂಡ್ ಬರುತ್ತೆ ಸೈಡ್.
ಹ್ಞೂ ಈ ಥರ ಒಂದು ಇದು ಬರುತ್ತೆ. ಹ್ಞೂ
ನೋಡಿ ಮೇಡಮ್, ಈ ಥರ ಜಡೆಬಿಲೆ ಸಿಗುತ್ತೆ ನನ್ನ ಹತ್ರ,
ಹ್ಞೂ ಹ್ಞೂ
ವಿತ್ ಜುಮ್ಕಾನು ಬರುತ್ತೆ.
ಹ್ಞೂ ವಿತ್ ಸೆಟ್ಸ್ ಅಲ್ವಾ?
ಹೌದು ಹೌದು.
ಹ್ಞೂ
ನೋಡಿ, ಈ ಥರ ಎಲ್ಲ ಲಾಂಗ್ಸ್ ಬೇಕಂದ್ರೆ ಇದೆ.
ಇದು ಫುಲ್ ಸೆಟ್ಟೇ ಬರುತ್ತೆ.
ಹೌದು, ಇದು ಐನೂರ ಎಂಬತ್ತೈದು ರೂಪಾಯಿ ಬೀಳುತ್ತೆ.
ಇದು ಎಷ್ಟಿದೆ ಪ್ರೈಸು? ಐನೂರ ಎಂಬತ್ತು.
ಹೌದು, ರಿಟೇಲ್ ಅಂದರೆ ಸಿಕ್ಸ್ ಫಿಫ್ಟಿ ತನಕ ಕೊಡ್ತೀವಿ.
ರೀಟೇಲ್ ಆದರೆ ಸಿಕ್ಸ್ ಫಿಫ್ಟಿ ಸೇಮ್ ಪ್ರೈಸ್ ಅಲ್ವಾ ಮ್ಯಾಮ್?
ಹೌದು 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 ಹೌದು.
ಇಲ್ಲಿ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀರಾ, ಬಂದು ತೊಗೊಂಡ್ರೆ ಸೇಮ್ ಪ್ರೈಸ್. Okay, sixteen rupees.
box ತೊಗೊಂಡ್ರೆ ಹದಿನೈದು ರೂಪಾಯಿ ಬೀಳುತ್ತೆ.
ಹ್ಞೂ ಹದಿನೈದು ರೂಪಾಯಿ.
ರಿಟೇಲ್ನಲ್ಲಿ ನಾವು ತರ್ಟಿ ರುಪೀಸ್ ಸೆಲ್ ಮಾಡ್ತೀವಿ.
ಇಷ್ಟೊಂದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಸ್ನಲ್ಲಿ ಬ್ಯಾಗ್ನ ಯಾರು ಕೊಡ್ತಾರೆ?
ಓಕೆ. ಹ್ಞೂ
ಬನ್ನಿ ಕರ್ಕೊಂಡು ಹೋಗ್ತೀನಿ. ಹುಬ್ಳಿಯಲ್ಲಿ ಹಿರೇಮಠ ಶಾಪಿಂಗ್ ಸೆಂಟರ್ ಅಂತ ಇದೆ, ಶಂಕರ್ ಮಠ ಆಪೋಸಿಟ್. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಸ್ಟ್ರೈಟ್ ನಾವು ನಡ್ಕೊಂಡು ಹೋದರೆ ಫಸ್ಟ್ ಲೆಫ್ಟ್ಗೆ ಟರ್ನ್ ಆಗಬೇಕು. ಟರ್ನ್ ಆಗಿ ಡೆಡ್ ಎಂಡ್ ನಡ್ಕೊಂಡು ಹೋದರೆ ಡೆಡ್ ಎಂಡಿಂದ ಥರ್ಡ್ ಶಾಪೇ ಪೂರ್ವಿ ಫ್ಯಾನ್ಸಿ ಸೆಂಟರ್ ಅಂತ ಸಿಗುತ್ತೆ. ಇಲ್ಲಿ ಬಂದರೆ fancy items, hair accessories, imitation jewelleries, bags, cosmetics ಇಷ್ಟೆಲ್ಲ ಐಟಮ್ಸ್ಗಳು ನಿಮಗೆ ಒಂದೇ ಕಡೆ ಸಿಗ್ತಾ ಇದೆ ಪೂರ್ವಿ ಫ್ಯಾನ್ಸಿ ಸೆಂಟರ್ನಲ್ಲಿ. ಹಾಗೆ ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಬ್ಯಾಗ್ಸ್ನ ಮಾತ್ರ ನಿಮಗೆ ರೀಟೇಲ್ಗೂ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಮಿನಿಮಮ್ ಪರ್ಚೇಸ್ ಬಂದುಬಿಟ್ಟು ಟೂ ತೌಸಂಡ್ ರುಪೀಸ್ ಇರುತ್ತೆ. ಯಾರು ಬೇಕಾದರೂ ಕೂಡ ಬಂದು ಪರ್ಚೇಸ್ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ, welcome back to my channel Chaithra deep vlogs in Kannada. ನಾನು ಚೈತ್ರ ಸಂದೀಪ್ ಗೌಡ, ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಲೇಡೀಸ್ಗೆ ಫ್ಯಾಷನ್ ಅಂದರೆ ತುಂಬಾ ಇಷ್ಟ. ಸೊ ಫ್ಯಾಷನ್ ಜೊತೆಗೆ ಹ್ಯಾಂಡ್ ಬ್ಯಾಗ್ಸ್ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಸೊ ಅದರಲ್ಲಿ ಕೆಲವ್ರಿಗೆ variety of hand bags collections ಅಂದರೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸೊ ಅದರಲ್ಲಿ ನೀವು ಯಾರಾದರೂ ಹೋಲ್ಸೇಲಲ್ಲಿ ವೆರೈಟಿ ಆಗಿರುವಂಥ ಹ್ಯಾಂಡ್ ಬ್ಯಾಗ್ಸ್ ಕಲೆಕ್ಷನ್ಸ್ನ ನೋಡ್ತಾ ಇದ್ದರೆ ಹುಬ್ಬಳ್ಳಿಯಲ್ಲಿ ಹಿರೇಮಠ ಸೆಂಟರ್ ಅಂತ ಇದೆ. ಇಲ್ಲಿ ಬಂದರೆ ನಿಮಗೆ ಫ್ಯಾನ್ಸಿ ಸ್ಟೋರ್ ಸಿಗುತ್ತೆ, ಪೂರ್ವಿ ಫ್ಯಾನ್ಸಿ ಸ್ಟೋರ್ ಅಂತ. ಇಲ್ಲಿ ಬಂದರೆ ನಿಮಗೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಹ್ಯಾಂಡ್ ಬ್ಯಾಗ್ಸ್ಗಳು ಸಿಗ್ತಾ ಇದೆ.
ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನೀವು ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕಂದ್ರೂ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಅವ್ರ ಬೈಲಿ ಒಂದ್ಸರಿ ಅವರ ಅಡ್ರೆಸ್ನ ಕೇಳೋಣ.
ನಮಸ್ಕಾರ, ನಾನು ಸುನೀತಾ ಹಿರೇಮಠ.
ಹಾಂ ಹಾಂ ಮ್ಯಾಮ್.
ನಂದು ಶಾಪ್ ಬಂದ್ಬಿಟ್ಟು ಹಿರೇಮಠ ಸೆಂಟರ್ನಲ್ಲಿ ಬರುತ್ತೆ.
ಹ್ಞೂ
ಹಿರೇಮಠ ಸೆಂಟರ್ನ ಬರಬೇಕು ಅಂದ್ರೆ ನೀವು ಹಳೆ ಬಸ್ ಸ್ಟ್ಯಾಂಡ್ ಇಂದ ಮೂರ್ ಸಾವಿರ ಮಠ ರೋಡ್ ಹಿಡ್ಕೊಂಡು ಬಂದ್ರೆ ಶಂಕರ್ ಮಠ ಬರುತ್ತೆ.
ಹ್ಞೂ
ಶಂಕರ್ ಮಠ ಅಪೋಸಿಟ್ ಹಿರೇಮಠ ಬಿಲ್ಡಿಂಗ್ ನಲ್ಲಿ ಅಂಡರ್ ಗ್ರೌಂಡ್ ನಲ್ಲಿ ನನ್ನ ಶಾಪ್ ಬರುತ್ತೆ.
ಹ್ಞೂ ಗ್ರೌಂಡ್ ಫ್ಲೋರಲ್ಲೇ ಲೊಕೇಟ್ ಆಗಿದೆ.
ಹೌದು, ಗ್ರೌಂಡ್ ಫ್ಲೋರ್ ನಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ನಂದು ಇಮಿಟೇಷನ್ ಜ್ಯುವೆಲರಿ ಇದೆ, ವಿತ್ ಬ್ಯಾಗ್ಸ್ ಕೂಡ ಇದೆ.
ಹ್ಞೂ ಬ್ಯಾಗ್ಸ್.
ಓನ್ಲಿ ಹೋಲ್ಸೇಲ್ ನಲ್ಲಿ ಸಿಗುತ್ತೆ.
ಓಕೆ ಮ್ಯಾಮ್, ಇವಾಗ ಎಲ್ಲಾದರೂ ಬೇರೆ ಕಡೆಯಿಂದ ನೋಡ್ತಾ ಇದ್ರೆ ಅವ್ರು ಬಂದು ಶಾಪ್ ಮಾಡೋಕ್ಕಾಗಿಲ್ಲ ಅಂದರೆ ಆನ್ಲೈನಲ್ಲೂ ನೀವು ಮಾಡ್ತೀರಾ ಅವರಿಗೆ?
ಹೌದು, ಆನ್ಲೈನ್ ಇದೆ ಮೇಡಮ್, ಟ್ರಾನ್ಸ್ಪೋರ್ಟೇಷನ್ ಇದೆ, ಕೊರಿಯರ್ ಇದೆ.
ಹ್ಞೂ
ಆನ್ಲೈನ್ ಅಂದ್ರೆ ಮಿನಿಮಮ್ ನೋಡ್ರಿ, ಇವಾಗ ಕೊರಿಯರ್ ಅಂದ್ರೆ ಮಿನಿಮಮ್ ಐದ್ ಸಾವಿರ ಇದೆ.
ಓಕೆ
ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಹತ್ತು ಸಾವಿರ ಇದೆ. ಹಾ, ಅವರು ಅವ್ರ ಫೋನ್ ಥ್ರೂ ಮಾಡ್ಕೋಬಹುದು.
ಓಕೆ ಹ್ಞೂ ಮಿನಿಮಮ್ ಫೈವ್ ತೌಸಂಡಲ್ಲಿ ಕೂಡ ಕೊರಿಯರಲ್ಲಿ ನೀವು ಮಾಡ್ಕೋಬೋದು.
ಹೌದು, ನಾವು ಫೈವ್ ಮಿನಿಮಮ್ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡ್ತೀವಿ. ಅಂಗಡಿ ಬಂದು ಟೂ ತೌಸಂಡ್ ಮೇಲೆ ಎಷ್ಟಾದ್ರು.
ಓಕೆ, ಎರಡು ಸಾವಿರದಲ್ಲಿ ನೀವು ಯಾರಾದರೂ ಪರ್ಚೇಸ್ ಮಾಡ್ಬೋದು. ಮ್ಯಾಮ್, ಏನು ಪ್ರೈಸಲ್ಲಿ ಇವತ್ತು ನೀವು ನನಗೆ ಬ್ಯಾಗ್ಸ್ ಕೊಡ್ತಾ ಇದ್ದೀರಾ?
ಇವಾಗ ನಾ ಪ್ರೆಸೆಂಟ್ ತೋರಿಸ್ತಾ ಇರೋದು ಬ್ಯಾಗ್ ಬಗ್ಗೆ.
ಹಾಂ
ಇವಾಗ ನೋಡ್ರಿ, ಇದು ನಲ್ವತ್ತು ರೂಪಾಯಿ ಡಜನ್ ಬೀಳುತ್ತೆ.
ಹ್ಞೂ
ಅಂದ್ರೆ ಮೂರ್ ರೂಪಾಯಿ ಐವತ್ತು ಪೈಸಕ್ಕೆ ಒಂದ್ ಪೀಸ್ ಬರುತ್ತೆ.
ಹ್ಞೂ
ಇದು ಜಾಸ್ತಿ ಹಳ್ಳಿಯಲ್ಲಿ ಹೋಗುತ್ತೆ.
ಹ್ಞೂ
ಸೊ ಇದು ಹತ್ತು ರೂಪಾಯಿ ಮಾರ್ತಾ ಇದ್ದಾರೆ ಮಾರ್ಕೆಟ್ ನಲ್ಲಿ.
ಹ್ಞೂ
ನನ್ನ ಕಡೆ ಹೋಲ್ಸೇಲ್ ನಲ್ಲಿ ನಲ್ವತ್ತು ರೂಪಾಯಿ ಡಜನ್.
ಹ್ಞೂ
ಈ ತರ ತುಂಬಾ ವೆರೈಟಿ ಇದೆ.
ಹ್ಞೂ
ಅದೇ ರೀತಿ ಮಕ್ಕಳದ್ ನೋಡಿ, ಇದು ನಿಮಗ್ ಬರೋದು ಬರೀ ಎಂಟು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ
ಒಂದ್ ಇದು ನೂರ ಎಂಟು ರೂಪಾಯಿ ಡಜನ್ ಬೀಳುತ್ತೆ.
ಹ್ಞೂ
ಸೊ ಇದನ್ನ ಹೊರಗಡೆ ಫಿಫ್ಟಿ ರುಪೀಸ್ ತನಕ ಸೆಲ್ ಮಾಡ್ತಾರೆ.
ಹ್ಞೂ
ಈ ತರ ವೆರೈಟಿ ಬಾಳ ಇದೆ ಮೇಡಮ್. ನಾವು ಒಂದೊಂದಾಗಿ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವರು ನಮ್ಮ ಶಾಪಿಗೆ ಬಂದ್ರೆ ಗೊತ್ತಾಗುತ್ತೆ ಯಾವ ಟೈಪ್ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸ್ಕೂಲ್ ಪೌಚಸ್ ಇದೆ. ಇದು ನೂರ ಎಂಟು ರೂಪಾಯಿ ಬೀಳುತ್ತೆ.
ಹ್ಞೂ
ಎಂಟು ರೂಪಾಯಿ ಒಂದ್ ಬೀಳುತ್ತೆ ಅವ್ರಿಗೆ. ಸೊ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ.
ಎಂಟು ರೂಪಾಯಿ. ಹ್ಞೂ ಹ್ಞೂ ಹ್ಞೂ
ಇದು ಅರಬಿ ಬರುತ್ತೆ. ಇದರಲ್ಲಿ ಕೂಡ ವೆರೈಟಿ ಇದೆ.
ಹ್ಞೂ
ಇದು ನೋಡ್ರಿ, ಸ್ಲಿಂಗ್ ಬ್ಯಾಗ್ ಬರುತ್ತೆ, ಹ್ಯಾಂಡ್ ಬ್ಯಾಗ್ಸ್ ಕೂಡ ಬರುತ್ತೆ. ಇದು ಎಪ್ಪತ್ತೆಂಟು ರೂಪಾಯಿ ಬರುತ್ತೆ.
ತುಂಬ ಕ್ಯೂಟಾಗಿದೆ ಇದು. ಒಂದು ಬ್ಯಾಗ್ ಎಪ್ಪತ್ತೆಂಟು ರೂಪಾಯಿ.
ಹೌದು, ಇದು ಹೊರಗಡೆ ಏನ್ ಮಾಡ್ತಾರೆ, ನೂರ ಐವತ್ತು ರೂಪಾಯಿ ಮಾರ್ತಾರೆ.
ಹ್ಞೂ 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 okay, hand bag use ಮಾಡ್ಬೋದು.
Two in one, side ಹಾಕೋಬಹುದು, ಹಿಂದ್ಗಡೆನೂ ಯೂಸ್ ಮಾಡ್ಕೋಬಹುದು.
ಹಾಂ, ಬ್ಯಾಕು ಬ್ಯಾಕ್ ಪ್ಯಾಕಾಗಿ ಕೂಡ ಯೂಸ್ ಮಾಡ್ಬೋದು.
ಹಾ, ಈ ತರ ಕೂಡ ಹಾಕೋಬಹುದು.
ಹ್ಞೂ ಇವ್ರನ್ನ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹೇಳಿ ಮ್ಯಾಮ್ ನೆಕ್ಸ್ಟ್.
ಇದು ನೋಡಿ, ಈಗ ನಲ್ವತ್ತು ರೂಪಾಯಿ ಪೀಸ್ ಬರುತ್ತೆ ಪರ್ಸಿಗೆ.
ಹ್ಞೂ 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 ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಒಂದು ಪ್ಯಾಕ್ ಸಿಗ್ತಾ ಇದೆ.
ಹಂಡ್ರೆಡ್ ರುಪೀಸ್ ಸೆಲ್ಲಿಂಗ್ ಇದೆ. ಈ ತರ ಆರು ಸೆಟ್ ಬರುತ್ತೆ. ಈ ತರ ಆರು ಸೆಟ್ ತಗೋಬೇಕು. ಹೌದು, ಹೊರಗಡೆ ಹಂಡ್ರೆಡ್ ರುಪೀಸ್ ಸೆಲ್ ಮಾಡ್ತಾರೆ.
ಒಬ್ಬರೇ ಒಂದು ತೊಗೊಬಿಟ್ರೆ ಸ್ಯಾರಿ ಮ್ಯಾಚಿಂಗ್ ತೊಗೊಂಡು ಓಡಾಡ್ಬೋದು ಅಲ್ಲ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಗೆ ಮಾಡ್ಕೋಬಹುದು.
ಹಾಂ,
ಸೊ ಈ ತರ ಮಕ್ಕಳದ್ ಬರುತ್ತೆ.
ವಾವ್.
ಈ ತರ ಫೋರ್ಟಿ ರುಪೀಸ್ ಬರುತ್ತೆ.
ಹ್ಞೂ ಹ್ಞೂ ಫಾರ್ಟಿ ರುಪೀಸು. ಹ್ಞೂ ಹ್ಞೂ ಹ್ಞೂ
ಹಾ, ಈ ತರ ಬರುತ್ತೆ. ಆಮೇಲೆ ಈ ತರ ಎಲ್ಲ ಇದು ನಿಮಗ ಒಂದ್ ಡಜನ್ಗೆ one forty eight, one thirty eight rupees ಬೀಳುತ್ತೆ.
one thirty eight rupees ಅಷ್ಟೇ.
ಹೌದು, ಇದು ಲೆವೆನ್ ರುಪೀಸ್ ಟ್ವೆಲ್ ಪೈಸಾ ಬೀಳುತ್ತೆ.
ಹ್ಞೂ ಹೌದು, ನಾವು ಫ್ಯಾನ್ಸಿ ಸ್ಟೋರಲ್ಲಿ ಜಾತ್ರೆ ಈ ಕಡೆ ಎಲ್ಲ ಹೋದಾಗ ಒಂದು seventy rupees fifty rupees charge ಮಾಡ್ತಾರೆ ಇದನ್ನು.
ಹೌದು, ಜಾತ್ರೆಗೂ ಹಾ, ಈ ಜಾತ್ರೆಯಲ್ಲಿ ಜಾಸ್ತಿ ಕಸ್ಟಮರ್ಸ್ ಬರ್ತಾರೆ ನನ್ನ ಕಡೆ.
ಹ್ಞೂ ಹ್ಞೂ
ಆಮೇಲೆ ಅಂಗಡಿ ಕಸ್ಟಮರು ಬರ್ತಾರೆ. ಇದು ನೋಡ್ರಿ, ಎಂಬತ್ ಮೂರು ರೂಪಾಯಿ ಬೀಳುತ್ತೆ ಒಂದಕ್ಕೆ.
ಹ್ಞೂ
ಇದು ಹೊರಗಡೆ three hundred up to three hundred ತನಕ ಮಾರ್ತಾರೆ.
ಎಂಬತ್ಮೂರು ರೂಪಾಯಿ. ಹ್ಞೂ hand bag ladies ಎಲ್ಲ ಇದನ್ನು ಯೂಸ್ ಮಾಡ್ತೀವಿ ನಾವು.
ಹೌದು ಹೌದು.
ಹ್ಞೂ
ಮತ್ತೆ ಈ ತರ ಎಲ್ಲ ಕ್ವಾಲಿಟಿ ಬ್ಯಾಗ್ಸು ಸಿಗುತ್ತೆ.
ಹ್ಞೂ
ಇದು ಒನ್ ಏಯ್ಟಿ, ಒನ್ ಸೆವೆಂಟಿ ಬೀಳುತ್ತೆ.
ಒಂದು ಓಪನ್ ಮಾಡಿ ತೋರಿಸಿ ಮ್ಯಾಮ್ ಹೇಗಿದೆ ಅಂತ.
ಹಾ, ತೋರಿಸ್ತೇವೆ.
ಮತ್ತೆ ಈ ಟೈಪ್ ಎಲ್ಲ ಬರುತ್ತೆ.
ಹ್ಞೂ
ಇದು ಕೈಯಲ್ಲಿ ಹಾಕೊಂಡು ಹೋಗ್ಬೋದು, ಪ್ಲಸ್ ಸೈಡು ಹಾಕೋಬಹುದು.
ಹ್ಞೂ ಸೈಡಲ್ಲಿ ಕೂಡ ಯೂಸ್ ಮಾಡ್ಬೋದು.
ಈ ತರ ಏಯ್ಟಿ ನೈಂಟಿ ರುಪೀಸ್ನಾಗ ಸಿಗುತ್ತೆ.
ಹ್ಞೂ ಹ್ಞೂ
ಈ ತರ ಬೇಕು ಅಂದ್ರೆ ಈ ತರನು ಸಿಗುತ್ತೆ ವೆನಿಟಿ ಬ್ಯಾಗ್ಸ್ನಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ನೂರ ಹದಿನೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ನೂರ ಹದಿನೈದು ರೂಪಾಯಿ.
ಹೌದು, ಅದೇ ರೀತಿ ಈ ತರ ಪರ್ಸ್ ಬರುತ್ತೆ.
ಹ್ಞೂ ಸ್ಮಾಲ್ ಸ್ಮಾಲ್ ಪೌಚಸ್ಸು.
ಹೌದು, ಇದು ಫೋರ್ಟಿ ಟೂ ಇಂದ ಸ್ಟಾರ್ಟ್ ಇದೆ.
ಇದು ಏನು ಪ್ರೈಸ್ ಇದೆ ಮ್ಯಾಮ್? ಹ್ಞೂ
ಇದರಲ್ಲಿ ವೆರೈಟಿ ಮೇಲೆ ಡಿಪೆಂಡ್ ಇದೆ ಮೇಡಮ್.
ಹ್ಞೂ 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 ನಾವು ಅದೇ ಔಟ್ಸೈಡ್ ತೊಗೊತೀವಿ ಅಂದರೆ ಸೇಮ್ ಪರ್ಸ್ ಹಂಡ್ರೆಡ್ ರುಪೀಸ್ ಹೇಳ್ತಾರೆ ರಿಟೇಲ್ ಪ್ರೈಸಲ್ಲಿ.
ಇದು ಬರೋದು ಫೋರ್ಟಿ ಟೂ, ಈ ತರ ಎಲ್ಲ ಬರುತ್ತೆ. ಹೌದು, ಹಂಡ್ರೆಡ್ ರುಪೀಸ್ ಅಲ್ಲಿ ಮಾಡ್ತಾರೆ.
ಬಟ್ ನೀವು ಇದನ್ನು ಒಂದು ಪ್ಯಾಕ್ ತೊಗೊಂಡ್ಬಿಟ್ರೆ ಕಲರ್ ಕಲರ್ ಮ್ಯಾಚ್ ಮಾಡಿ.
ಇದ್ರದ್ದು ಹತ್ತು ಸೆಟ್ ಬರುತ್ತೆ ಮೇಡಮ್, ಹತ್ತು ಪೀಸ್ ಬರುತ್ತೆ.
ಹಾಂ, ಎಷ್ಟು ಬರುತ್ತೆ ಪ್ಯಾಕ್? ಹಾಂ,
ಒಂದು ಪ್ಯಾಕ್ನಲ್ಲಿ ಹತ್ತು ಪೀಸ್ ಬರುತ್ತೆ, ಹನ್ನೆರಡು ಕಲರ್ ಬರುತ್ತೆ, ಹತ್ತು ಕಲರು ಬರುತ್ತೆ.
ಹ್ಞೂ ಎಷ್ಟಾಗುತ್ತೆ ಮ್ಯಾಮ್ ಅದು ಒಂದು ಪ್ಯಾಕ್ ತೊಗೋತೀನಿ ಅಂದರೆ?
ಇದು ಒಂದು ಪ್ಯಾಕ್ ತೊಗೋತೀನಿ ಅಂದ್ರೆ ಫೋರ್ ಟ್ವೆಂಟಿ ರುಪೀಸ್ ಆಗುತ್ತೆ ಮೇಡಮ್.
ಫೋರ್ ಟ್ವೆಂಟಿ ರುಪೀಸ್.
ಹೌದು ನೋಡಿ, ಈ ಥರ ಎಲ್ಲ ಮೊಬೈಲ್ ಪೌಚ್ ಟೈಪು ಸಿಗುತ್ತೆ.
ಹಾಂ, ಹ್ಞೂ
ಈ ಥರ ಎಲ್ಲ ವೆರೈಟಿ ಎಲ್ಲ ಸಿಗುತ್ತೆ.
ಓಕೆ.
ಈ ಥರ ಎಲ್ಲ ಬರುತ್ತೆ ಇವೆಲ್ಲ.
ಹ್ಞೂ ಮ್ಯಾಮ್, ಈಗ ಮಿನಿಮಮ್ ಟೂ ತೌಸಂಡ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಸೊ ಆಗ ಆ ಥರ ಈ ಥರ ಸಿಂಗಲ್ ಪರ್ಸ್ಗಳನ್ನ ಪರ್ಚೇಸ್ ಮಾಡ್ತೀನಿ ಅಂದರೆ ಕೊಡ್ತೀರಾ?
ಹಾಂ, ಸಿಂಗಲ್ ರೇಟ್ ಬೇರೆ ಇರುತ್ತೆ ಮೇಡಮ್.
ಬ್ಯಾಗ್ಸು ಅದು ಬೇರೆ ಇರುತ್ತೆ, ಅದು ಸ್ವಲ್ಪ ರೇಟ್ ವೇರಿ ಆಗುತ್ತೆ ನಿಮಗೆ.
ಹೌದು, ಸಿಂಗಲ್ ರೇಟ್ ಹೌದು, ಸಿಂಗಲ್ ರೇಟ್ ಬೇರೆ ಇರುತ್ತೆ, ಹೋಲ್ಸೇಲ್ ರೇಟ್ ಬೇರೆ ಇರುತ್ತೆ.
ಹಾಂ, ಹ್ಞೂ
ಸಿಂಗಲ್ ರೇಟ್ ಹೋಲ್ಸೇಲ್ ರೇಟ್ ಕೊಡಲ್ಲ.
ಕೊಡಲ್ಲ. ಹ್ಞೂ ಹ್ಞೂ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ಕಡಿಮೆ ಪ್ರೈಸ್ ಹೇಳಿ ಅಂಗಡಿಗೆ ಹೋದರೆ ಜಾಸ್ತಿ ಹೇಳಿದ್ರು ಅಂತ ದಯವಿಟ್ಟು ಅನ್ಕೋಬೇಡಿ.
ಹೌದು, ಇದು ನೋಡಿ ಮೇಡಮ್, ಇದು ಟೂ ಇನ್
ಇರೋದನ್ನ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಅವರು.
ಇದು ಏಯ್ಟಿ ಸಿಕ್ಸ್ ಪೀಸ್ ಬರುತ್ತೆ.
ಹ್ಞೂ
ಒನ್ ಫಿಫ್ಟಿ ಟೂ ಹಂಡ್ರೆಡ್ ತನಕ ಹೊರಗಡೆ ಸೆಲ್ ಮಾಡ್ತಾರೆ.
ಓಕೆ.
ಸೊ ಈ ಥರ ಎಲ್ಲ ಏಯ್ಟಿ ಸಿಕ್ಸ್ ರುಪೀಸ್.
ಹ್ಞೂ ಹ್ಞೂ ಒಂದು ಓಪನ್ ಮಾಡಿ ಮ್ಯಾಮ್, ಅದು ಕವರ್ ಓಪನ್ ಮಾಡೋದಕ್ಕಾಗಲ್ವಾ?
ಹಾಂ, ಮಾಡಿ ಮಾಡ್ತೀನಿ ಮ್ಯಾಮ್. ಈ ಥರ ಎಲ್ಲ ಏಯ್ಟಿ ಸಿಕ್ಸ್ ರುಪೀಸ್ ಬರುತ್ತೆ.
ಹ್ಞೂ
ಈ ಥರನೂ
ಫ್ರೆಂಡ್ಸ್, ಇಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಬಟ್ ಅವ್ರ ಪಾಪ ಒಂದೊಂದೇ ಓಪನ್ ಮಾಡಿದ್ರೆ ತುಂಬ ಟೈಮ್ ಆಗುತ್ತೆ, ವಿಡಿಯೋ ಕೂಡ ಲೆಂತಿ ಆಗಿಬಿಡುತ್ತೆ.
ನೋಡಿ, ಈ ಟೈಪ್ ಬರುತ್ತೆ.
ವಾವ್. ಹ್ಞೂ ಇದು ಎಷ್ಟು ಬೀಳುತ್ತೆ ಅಂದರೆ ಹೋಲ್ಸೇಲು?
ಈ ಥರ ಎಲ್ಲ ಇದು ಏಯ್ಟಿ ಸಿಕ್ಸ್ ರುಪೀಸ್ ಬೀಳುತ್ತೆ ಮೇಡಮ್.
ಏಯ್ಟಿ ಸಿಕ್ಸ್.
ಹೌದು, ಇದರಲ್ಲಿ ಚೇಂಜಸ್ ಇದೆ, ಏಯ್ಟಿ ಸಿಕ್ಸ್, ನೈಂಟಿ ಸಿಕ್ಸ್ ಈ ಥರ ಎಲ್ಲ ಬರುತ್ತೆ.
ಹ್ಞೂ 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 ಚೈನ್ ಬೇಕಂದರೆ ಚೈನು ಕೈಯಲ್ಲಿ, ಹಾಂ ಹಾಂ ಹೀಗೋ ಹಾಕೋಬೋದು.
ನಾವು ಹಿಂಗೂ ವೇರ್ ಮಾಡ್ಬೋದು, ಪ್ಲಸ್ ಕೈಯಲ್ಲಿ ಕೂಡ ಹಾಕೊಂಡು ಹೋಗ್ಬೋದು. ಟೂ ಇನ್ ಒನ್ ಬರುತ್ತೆ.
ಓಕೆ.
ಸೊ ಇವೆಲ್ಲ ನೋಡಿ, ಇದು ಸೆವೆಂಟಿ ಒನ್ ರುಪೀಸ್ ಬೀಳುತ್ತೆ ಇವೆಲ್ಲ.
ಹ್ಞೂ ಹ್ಞೂ
ಈ ಥರ ಎಲ್ಲ seventy one, eighty, eighty two, eighty five ಈ ಥರ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಶೈನಿಂಗ್ನಲ್ಲಿ ಬೇಕಂದರೆ ಇದು ಸೆವೆಂಟಿ ಸಿಕ್ಸ್ ರುಪೀಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಇದು ಟೂ ಇನ್ ಒನ್ ಬರುತ್ತೆ. ಅದೇ ರೀತಿ ಚೆನ್ನಾಗಿರುವಂಥ ಪರ್ಸ್ಗಳು, ಚೆನ್ನಾಗಿರುವಂಥ ವೆರೈಟಿ ಕೂಡ ಸಿಗುತ್ತೆ. ಅಂಗಡಿ ಬಂದು ವಿಸಿಟ್.
ಹ್ಞೂ ಇದೆಲ್ಲ ಏನು ಪ್ರೈಸ್ ಇದೆ ಮ್ಯಾಮ್ ಪರ್ಸು?
ಇದು ನೋಡಿ ನಿಮಗೆ ನೈಂಟಿ ರುಪೀಸ್ ಬೀಳುತ್ತೆ.
ಹ್ಞೂ ಸಿಂಗಲ್.
ಹಾಂ, ಬಟ್ ಈ ಥರ ಹತ್ತರ ಪ್ಯಾಕ್ ಬರುತ್ತೆ.
ಹ್ಞೂ ಎಷ್ಟಕ್ಕೆ ಸೇಲ್ ಮಾಡ್ಬೋದು ಮ್ಯಾಮ್ ನೈಂಟಿ ರುಪೀಸ್ ಅಂದರೆ?
ಹೊರಗಡೆ ಟೂ ಹಂಡ್ರೆಡ್ ಮಾಡ್ತಾರೆ.
ಟೂ ಹಂಡ್ರೆಡ್ ಮಾಡ್ಕೋಬೋದು, ಟೂ ಟೂ ten.
ಹೌದು, ಹೊರಗಡೆ two Hundred three hundred ಮಾಡ್ತಾರೆ.
ಹ್ಞೂ
ಅದು ಶೋರೂಮ್ ಇತ್ತಂದರೆ ತ್ರೀ ಹಂಡ್ರೆಡ್ ಮಿನಿಮಮ್ ಕೊಡ್ತಾರೆ.
ಓಕೆ.
ಹೊರಗಡೆ ಜಾತ್ರೆಯಲ್ಲೆಲ್ಲ ಟೂ ಹಂಡ್ರೆಡ್ ಒನ್ ಫಿಫ್ಟಿ ಹಿಂಗೆಲ್ಲ ಮಾಡ್ತಾರೆ.
ಹ್ಞೂ
ವೆರೈಟಿ ತುಂಬ ಇದೆ.
ಹ್ಞೂ
ಬಂದು ಅಂಗಡಿಗೆ ವಿಸಿಟ್ ಮಾಡಿದರೆ ಅವ್ರಿಗೆ ಕ್ಲಿಯರೆನ್ಸ್ ಸಿಗುತ್ತೆ.
ಮತ್ತು ನೀವು ಯಾರಾದ್ರು ಬಿಸ್ನೆಸ್ ಮಾಡೋರಿದ್ದರೆ ಇವ್ರ ಐಡಿಯಾಸ್ ಕೂಡ ಕೊಡ್ತಾರೆ ನೀವು ಬಂದಾಗ.
ಪ್ಲಸ್ ಹೌದು, ಮಾರೋ ರೇಟು ಕೂಡ ಹಾಕಿ ಕೊಡ್ತೀವಿ. ಹೊಸ ಕಸ್ಟಮರ್ ಇದ್ರೆ ಮಾರೋ ರೇಟ್ ಕೂಡ ಹಾಕಿ ಕೊಡ್ತೀವಿ.
ಓಕೆ.
ಅವರು ಅಂಗಡಿ ಬಂದು ವಿಸಿಟ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ಹ್ಞೂ
ಸುಮ್ಮನೆ ಫೋನ್ನಲ್ಲಿ ನೋಡೋದು, ರೇಟ್ ಕೇಳೋದ್ರಲ್ಲಿ ಗೊತ್ತಾಗಲ್ಲ.
ಹ್ಞೂ
ನಾವು ಏನು ರೇಟ್ ಹೇಳ್ತೇವಲ್ಲ ಅದೇ ರೇಟ್ ಕೊಡ್ತೇವೆ.
ಹ್ಞೂ
ರೇಟ್ನಲ್ಲಿ ವೇರಿಯೇಷನ್ ಇರಲ್ಲ.
ಹ್ಞೂ ಇದು ನ್ಯೂ ಟ್ರೆಂಡಲ್ಲಿ ಬಂದಿರೋದು ಇದು.
ನೋಡಿ, ಈ ಥರ ಎಲ್ಲ. ಹಾಂ, ಇದೆಲ್ಲ ಹೊಸ ಟ್ರೆಂಡು.
ಹ್ಞೂ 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 ಓಕೆ.
ಹ್ಯಾಂಡ್ ಮಾಡ್ಬೋದು, ಪ್ಲಸ್ ಕೈಯಲ್ಲಿ ಕೂಡ ಹಿಡ್ಕೋಬೋದು, ಮೊಬೈಲಲ್ಲಿ ಹಾಕ್ಬೋದು. ಈ ಥರ ಇದು ಒನ್ ಫೋರ್ಟಿ ಏಯ್ಟ್ ಬೀಳುತ್ತೆ.
ಹ್ಞೂ
ಹೊರಗಡೆ ತ್ರೀ ಹಂಡ್ರೆಡ್ ಮಾರ್ತಾರೆ.
ಹೋಲ್ಸೇಲೇ ಒನ್ ಫೋರ್ಟಿ ಏಯ್ಟ್ ಇದು.
ಹೌದು ಹೌದು.
ಹ್ಞೂ
ಮತ್ತು ಈ ಥರ ಮೊಬೈಲ್ ಪೌಚ್ ಬರುತ್ತೆ ಈ ಥರ.
ಹ್ಞೂ ಸಿಂಗಲ್ ಮೊಬೈಲ್ದು.
ಹೌದು, ಸಿಕ್ಸ್ಟಿ ರುಪೀಸ್ ಬೀಳುತ್ತೆ.
ಹಾಂ. ಹ್ಞೂ
ಆರಾಮ್ ಅವರು ಹಂಡ್ರೆಡ್ ಒನ್ ಫಿಫ್ಟಿ ತನಕ ಮಾರ್ತಾರೆ.
ಸೇಲ್ ಮಾಡ್ಬೋದು.
ಹೌದು, ಮೊಬೈಲ್ ಪೌಚು ಈ ಥರ ಎಲ್ಲ.
ಓಕೆ. ಹ್ಞೂ
ಮತ್ತು ಮಕ್ಕಳದೆಲ್ಲ ಸಿಗುತ್ತೆ ಮೇಡಮ್.
ಹ್ಞೂ
ಅವರು ಬಂದು ವಿಸಿಟ್ ಮಾಡಬೇಕು. ಈ ಥರ ಎಲ್ಲ ಇದು ಎಲ್ಲ ಹ್ಯಾಂಡ್ ಬ್ಯಾಗ್ ತೊಂಬತ್ತೆಂಟು, ನೂರ ಐದು, ನೂರ ಹದಿನೈದು ಈ ಥರ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಶೈನಿಂಗು, ಇದು ಎಪ್ಪತ್ತೈದು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ ಮಕ್ಕಳಿಗೆ ಬ್ಯಾಕ್ ಬ್ಯಾಗ್.
ಆರಾಮ್ ಅವರು ಒನ್ ಫಿಫ್ಟಿ ಮಾಡ್ಬೋದು ಮಕ್ಕಳಿಗೆ.
ಹ್ಞೂ
ಸೊ ಈ ಥರ ಎಲ್ಲ ಬರುತ್ತೆ.
ಹ್ಞೂ
ಸೊ ಅವರು ಅಂಗಡಿ ಬಂದರೆ ಅವರು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಓಕೆ.
ಇದು ಐವತ್ತೇಳು ರೂಪಾಯಿ ಬೀಳುತ್ತೆ.
ಈ ಥರ ಎಲ್ಲ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಔಟ್ಸೈಡ್ ಎಲ್ಲ ಹೋದಾಗ.
ಹೌದು ಹೌದು, ಇಷ್ಟಪಡ್ತಾರೆ ಮೇಡಮ್.
ಹ್ಞೂ
ಈ ಥರ ಎಲ್ಲನೂ ಸಿಗುತ್ತೆ.
ಹ್ಞೂ ಸೊ ಇದು ಮ್ಯಾರೇಜ್ಗೆಲ್ಲ ನಾವು ಹೋದಾಗ ತುಂಬಾ ಚೆನ್ನಾಗಿರುತ್ತೆ ಇದು.
ಈ ಥರ ಎಲ್ಲ ಬರುತ್ತೆ ಮೇಡಮ್. ನೋಡಿ, ಹೌದು, ಆರಾಮ್ ನಾವು ವೇರ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಈ ರಿಸೆಪ್ಷನ್ಗೆಲ್ಲ ಹೋದಾಗ ಇದ್ರಲ್ಲಿ ನೋಡಿ ತುಂಬಾ ವೆರೈಟೀಸ್ ಕೂಡ ಸಿಗುತ್ತೆ.
ಹಾಂ, ಮೇಕಪ್ಗೆ ಇದೆಲ್ಲ ಯೂಸ್ ಆಗುತ್ತೆ, ಎಲ್ಲ ಹಾಕೊಂಡು ಹೋಗ್ಬೋದು. ಈ ಥರ ಎಲ್ಲ ಬರುತ್ತೆ ನೋಡಿ, ಈ ಥರ ಎಲ್ಲ.
ಹ್ಞೂ ಇದು ಒಂದು ಒಳಗಡೆ ಓಪನ್ ಮಾಡ್ತೀರಾ ಮ್ಯಾಮ್, ಯಾವ ಥರ ಬರುತ್ತೆ ಅಂತ?
ಹಾಂ, ಅವರು ಅಂಗಡಿ ಬರಬೇಕು. ಇದು ಹೋಲ್ಸೇಲ್ನಲ್ಲೇ ಸಿಗುತ್ತೆ.
ಹ್ಞೂ
ರಿಟೇಲ್ ಪ್ರೈಸ್ ಬೇರೆ ಇರುತ್ತೆ, ಹೋಲ್ಸೇಲ್ ಪ್ರೈಸೇ ಬೇರೆ ಇರುತ್ತೆ.
ಹೋಲ್ಸೇಲ್ ಪ್ರೈಸ್ ಬೇರೆ ಇರುತ್ತೆ. ಹ್ಞೂ
ರಿಟೇಲ್ದವ್ರಿಗೆ ರಿಟೇಲ್ ಹೊರಗಿನಕ್ಕಿಂತ ಕಮ್ಮಿ ಬೀಳುತ್ತೆ, ಬಟ್ ಹೋಲ್ಸೇಲ್ದವ್ರಿಗೆ ಹೋಲ್ಸೇಲ್ ರೇಟೇ ಇರುತ್ತೆ.
ಹ್ಞೂ ಓಕೆ ಮೇಡಮ್, ನಿಮ್ಮ ಶಾಪಲ್ಲಿ ಇನ್ನೂ ಬೇರೆ ಏನೇನು ಐಟಮ್ಸ್ಗಳು ಸಿಗುತ್ತೆ?
ನೋಡಿ, ನನ್ನ ಕಡೆ ಇಮಿಟೇಷನ್ ಜ್ಯುವೆಲರಿ ಎಲ್ಲ ಟೈಪ್ ಸಿಗುತ್ತೆ. ಮ್ಯಾಟ್ ಫಿನಿಶ್ ಹಿಡ್ಕೊಂಡು ಜಾತ್ರೆ ಐಟಮ್ ತನಕ ಸಿಗುತ್ತೆ.
ಹ್ಞೂ ಎಲ್ಲ ಸಿಗುತ್ತೆ.
ಹೌದು, Clips, hair band, rubber band, ಬಳೆ, ನಕ್ಲೇಸು, ಜುಮ್ಕಿ, ಹೇರ್ ಆಕ್ಸೆಸರೀಸು, ಸೊಂಟಪಟ್ಟೆ, ಕಾಲ್ಗೆಜ್ಜೆ, finger ring, nail polish, makeup kit ಪ್ರತಿಯೊಂದು ಸಿಗುತ್ತೆ ಮೇಡಮ್.
ಹಾಂ. ಹ್ಞೂ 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 ಹ್ಞೂ
ಈಗ ಪರ್ಪೋಸ್ ಇರೋದು ನಂದು ಬ್ಯಾಗ್ ಇರೋದ್ರಿಂದ ಬ್ಯಾಗಿಗೆ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮ್ ಬೇಕು ಅಂದರೆ ಇಮಿಟೇಷನ್ ಕೂಡ ಮಾಡ್ತೀವಿ.
Okay ma'am.
Purvi fancy centre ಅಂತಂದರೆ ಯಾರಿಗಾದ್ರೂ ಗೊತ್ತಿದೆ, ಅದು ಹೇಳಿದರೆ ಸಾಕು, ಅಂಗಡಿ ಬಿಡ್ತಾರೆ.
ಹ್ಞೂ ಡಿಸ್ಕ್ರಿಪ್ಷನಲ್ಲೂ ಕೂಡ ಅಡ್ರೆಸ್ನ ಹಾಕಿರ್ತೀನಿ, ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ.
ಹೌದು, ಈ ಥರ ಬರುತ್ತೆ.
ಸೊ ಇದೆಲ್ಲ ನೋಡಿ ವೆರೈಟೀಸ್ ಇಷ್ಟಿದೆ.
ಎಲ್ಲ ವೆರೈಟಿ ತುಂಬ ಇದೆ, ಎಲ್ಲನೂ ತೋರ್ಸೋಕೆ ಆಗಂಗಿಲ್ಲ, ಒನ್ ಬೈ ಒನ್ ನಾ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಕೆಲವೊಂದು ಹೈಲೈಟೆಡ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದಾರೆ.
ಹೌದು ನೋಡಿ, ಈ ಥರ ಎಲ್ಲ ಮಕ್ಕಳ ಪರ್ಸ್ ಎಲ್ಲ ಬರುತ್ತೆ.
ಹ್ಞೂ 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 ಇದೆಲ್ಲ ಎಷ್ಟಂತ ಹೇಳಿದ್ರಿ ಮ್ಯಾಮ್ ಇದು ಪ್ರೈಸು?
ಈ ಥರ ಎಲ್ಲ ಇದಾವೆ, ಬಂದು ವಿಸಿಟ್ ಮಾಡಿದ್ರೆ ಸಾಕು. ಇದು ಫಾರ್ಟಿ, ತರ್ಟಿ, ಫಿಫ್ಟಿ ಈ ಥರ ಎಲ್ಲ ಬರುತ್ತೆ.
ಹ್ಞೂ ಇದು ಚೆನ್ನಾಗಿದೆ ಮಕ್ಕಳಿಗೆ. ಹ್ಞೂ ಹ್ಞೂ
ಹಾಂ, ಸೊ ಇದು ನೋಡಿ, ಈ ಥರ ಎಲ್ಲ ಪರ್ಸು ಫ್ಯಾನ್ಸಿ, ಎಲ್ಲ ಟೈಪ್ ಫ್ಯಾನ್ಸಿ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಅವರು ಬಂದು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದ್ರೆ ಮಾತ್ರ ಅವರು ಕ್ಲಿಯರ್ ಆಗಿ ಕಾಣುತ್ತೆ.
ಹ್ಞೂ
ಮತ್ತು ಈ ಥರ ಎಲ್ಲ ನೋಡಿ, ಕ್ವಾಲಿಟಿ ಬೇಕಂದರೆ ಲೆದರ್ ಟೈಪ್ನಲ್ಲಿ ಬೇಕಂದರೆ ಈ ಥರ ಸಿಗುತ್ತೆ.
ಹ್ಞೂ ಸೈಡ್ ಬ್ಯಾಗ್ಸು ಸಿಂಪಲ್ಲಾಗಿ ಯಾರಾದರೂ ಹೌಸ್ ವೈಫ್ ಯೂಸ್ ಮಾಡ್ತೀನಿ ಅಂದಾಗ.
ಹೌದು, ಹಾಂ, ಹೌಸ್ ವೈಫಿಗೂ ಬರುತ್ತೆ, ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡೋರಿಗೆ ಬರುತ್ತೆ.
ಹ್ಞೂ ಹ್ಞೂ ಇದು ಪ್ರೈಸ್ ಏನು ಬರುತ್ತೆ ಮ್ಯಾಮ್ ನಿಮ್ಮಲ್ಲಿ?
ಸೊ ಇದೇ ಟೈಪ್ ಬೇಕು. ಇದರಲ್ಲಿ ಒನ್ ಸೆವೆಂಟಿಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಒನ್ ಸೆವೆಂಟಿಯಿಂದ ಎಷ್ಟಕ್ಕೆ ಸೇಲ್ ಮಾಡ್ಕೋಬೋದು ಅದನ್ನು ಪರ್ಸ್ನಲಾಗಿ ಹೇಳ್ತಾರೆ.
ಹೌದು, ಹಾಂ,
ಹಾಂ, ಯಾಕಂದರೆ ಹೇಳ್ತೀರಾ ಮ್ಯಾಮ್ ಪ್ರೈಸ್ ಎಲ್ಲ?
ಟೂ ಸೆವೆಂಟಿ ತ್ರೀ ಹಂಡ್ರೆಡ್ ತನಕ ಹೊರಗಡೆ ಸಿಗುತ್ತೆ.
ಮಾಡ್ಕೋಬೋದು. ಹ್ಞೂ
ಸೊ ಇಲ್ಲಿ one twenty, one twenty five, one fifteen, ninety eight ರುಪೀಸಿಂದ start madam ಇದು.
ಹ್ಞೂ ಓಕೆ,
ಇದು ನೋಡಿ, ನೂರ ಹದಿನೈದು ರೂಪಾಯಿ ಬೀಳುತ್ತೆ.
just one fifteen rupees.
ಹೌದು ಹೌದು, ಈ ಥರ ಎಲ್ಲ ಬರುತ್ತೆ.
ಹ್ಞೂ ಸ್ವಲ್ಪ ಸ್ಟೋರೇಜ್ ಕೆಪಾಸಿಟಿನೂ ಇದೆ ಅದು.
ಹೌದು ಹೌದು ಹೌದು, ಇದೆಲ್ಲ ಇದೇ ಟೈಪ್ನಲ್ಲೇ ವೆರೈಟಿ ಚೇಂಜ್ ಬರುತ್ತೆ ಮೇಡಮ್.
ಮತ್ತು ಇದು ಆಲ್ರೆಡಿ ತೋರಿಸಿದ್ರ ಮೇಡಮ್ ಇದು? ಹಾಂ, ಸೇಮ್. ಹಾಂ ಹಾಂ
ಈ ಥರ ಎಲ್ಲ ಇದೆ.
ಹ್ಞೂ
ಅವರು ಬಂದು ಅಂಗಡಿಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಇದು ಜಾಸ್ತಿ ರನ್ನಿಂಗ್ ಇರೋದು ಇವಾಗ.
ಹ್ಞೂ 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 ಕಾಸ್ಮೆಟಿಕ್ಸ್ ಏನಾದರೂ ಇಡೋದಕ್ಕೆ.
ಸ್ಕೂಲ್ ಪಿಕ್ನಿಕ್ ಆಯಿತು, ಟೂರ್ಗೆ ಆಯಿತು, ಇದು ಹಾಂ ಕಾಸ್ಮೆಟಿಕ್ ಆಯಿತು.
ಹ್ಞೂ
ಇದರಲ್ಲಿ ಸ್ಮಾಲ್ ಮೀಡಿಯಮ್ ಬಿಗ್ ಬರುತ್ತೆ. ಈಗ ಸದ್ಯಕ್ಕೆ ನನ್ನ ಕಡೆ ಇರೋದು ಹಾಂ ಹ್ಯಾಂಡ್ ಬರುತ್ತೆ, ಸೈಡು ಹಾಕೋಬಹುದು, ಹಿಂಗೆ ಸೈಡು ಹಾಕೋಬಹುದು.
ಹ್ಞೂ ಈ ಥರ ಒಂದು ಇದು ಬರುತ್ತೆ. ಹ್ಞೂ ಹ್ಞೂ ಒಂದು ಹಾಕ್ ಹ್ಞೂ
ಅವರು ಮೂಮೆಂಟ್ ಇದೆ. ಇದು big size one fifty eight wholesale ರೇಟ್ನಲ್ಲಿ ಬರುತ್ತೆ. ಹೊರಗಡೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ತನಕ ಮಾರ್ತಾರೆ ಮೇಡಮ್.
ಓಕೆ.
ಈ ಥರ ಎಲ್ಲಾನು ಸಿಗುತ್ತೆ, ಚೆನ್ನಾಗಿದೆ.
ಬಟ್ ಮೆಟೀರಿಯಲ್ ಚೆನ್ನಾಗಿದೆ, ಸ್ವಲ್ಪ ರಫ್ನೇ ಹ್ಯಾಂಡಲ್ ಮಾಡ್ಬೋದು.
ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಕೋಬಹುದು ಮೇಡಮ್.
ಹಾಂ.
ಈ ಥರ ಇದೆ.
ಹ್ಞೂ
ಅವರಿಗೆ ದಯವಿಟ್ಟು ಅಂಗಡಿ ಬಂದು ವಿಸಿಟ್ ಮಾಡಕ್ಕೆ ಹೇಳಿ, ವಿಸಿಟ್ ಮಾಡಿ ಅಂದರೆ ನಿಮಗೆ ಪ್ರತಿಯೊಂದೂ ನೋಡೋಕ್ಕೂ ಆಪ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಒಂದು ಬಿಟ್ಟು ಹತ್ತು ವೆರೈಟಿ ಸಿಗುತ್ತೆ.
ಓಕೆ.
ಹೋಲ್ಸೇಲ್ ಇರುತ್ತೆ, ಬರೀ ಹೋಲ್ಸೇಲ್ನಲ್ಲಿ ನಾವು ಕೊಡ್ತೀವಿ.
ಹ್ಞೂ ಹ್ಞೂ
ರಿಟೇಲ್ ಇದ್ದರೆ ರಿಟೇಲ್ ರೇಟ್ ಬೇರೆ.
ಇದು ನೋಡಿ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು. ಅವ್ರ ಡ್ರೆಸ್ಗೆ ಏನೇನು ಮ್ಯಾಚ್ ಆಗುತ್ತೆ ಅದನ್ನು ಹಾಕೋಬೋದು.
ಹೌದು, ಆರಾಮ್ ಇದು ಒನ್ ಫಿಫ್ಟಿ ಹಂಡ್ರೆಡ್ ತನಕ ಅಂತೂ ಆರಾಮ್ ಮಾಡ್ತಾರೆ.
ಹ್ಞೂ ನೀವು ಬ್ಯಾಗ್ಸೇ ಒಂದಷ್ಟು ಕಲೆಕ್ಷನ್ಸ್ ಮಾಡ್ತೀನಿ ಅಂದರೆ ಮಿನಿಮಮ್ ಟೂ ತೌಸಂಡ್ ಇದೆ ಅಂದರೆ ಬ್ಯಾಗ್ಸೇ ಬಂದು ತೊಗೊಬೋದಾ ಮ್ಯಾಮ್?
ಹೌದು, ತಗೋಬಹುದು.
ಹ್ಞೂ
ಬ್ಯಾಗ್ಸ್ ಬೇಕಂದ್ರೆ ಬ್ಯಾಗ್ಸ್ ತಗೋಬಹುದು, ಇಮಿಟೇಷನ್ ಬೇಕಂದ್ರೆ ಇಮಿಟೇಷನ್ ತಗೋಬಹುದು. ಈಗ ನನ್ನ ಪರ್ಪೋಸ್ ಇರೋದು ಬ್ಯಾಗಿಂದು, ಸೊ ಹೀಗಾಗಿ ನಾನು ಬ್ಯಾಗಿಂದ ಮಾಡಿದ್ದೆ ನೋಡಿ.
ಹ್ಞೂ
ಈ ತರ ಎಲ್ಲ ಟೂ ಇನ್ ಒನ್ ಬರುತ್ತೆ.
ಹ್ಞೂ
ಈ ತರ ಎಲ್ಲ ಈಗ ಜಾಸ್ತಿ ಮೂಮೆಂಟ್ ಇರೋದು ಇದು ಕಾಲೇಜ್ನಲ್ಲಾಯ್ತು, ಇದ್ರಲ್ಲಾಯ್ತು.
ಹ್ಞೂ ಹ್ಞೂ
ಈ ತರ ಮೂರು ಜಿಪ್ಪು ನಾಲ್ಕು ಜಿಪ್ಪಿಂದು ಈ ತರ ಎಲ್ಲ ಬರುತ್ತೆ.
ಹ್ಞೂ
ಈ ತರ ಅವರು ಹ್ಯಾಂಗ್ ಮಾಡ್ಕೊತ ಹೋಗ್ಬೋದು ನೋಡಿ. ಈ ತರ ಎಲ್ಲ ಚೆನ್ನಾಗಿದಾವೆ ಕಲೆಕ್ಷನ್, ಚೆನ್ನಾಗಿದಾವು.
ಹ್ಞೂ ಹ್ಞೂ
ಅವರು ಅಂಗಡಿ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಮೇಡಮ್.
ಹ್ಞೂ ಹಾಂ, ಈ ಫಂಕ್ಷನ್ಸ್ಗೆಲ್ಲ ವಿಸಿಟ್ ಮಾಡಿದಾಗ ಈ ಥರ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಹಾ, ವೇರ್ ಮಾಡ್ಕೋಬಹುದು ಮೇಡಮ್.
ಪುಟ್ಟದಾಗ ಒಂದು ಸ್ಟೈಲಿಶಾಗಿ ಕೈಯಲ್ಲಿ ಇಟ್ಕೊಂಡು ಹೋದರೆ ಲುಕ್ಕೇ ಬೇರೆ ಅದು. ಇದು ಎಷ್ಟಿದೆ ಮ್ಯಾಮ್ ಹೋಲ್ಸೇಲ್ ಪ್ರೈಸು?
ನೋಡಿ, ಈ ಥರ ಎಲ್ಲ ಬರುತ್ತೆ. ಇದು ಫಿಫ್ಟಿ ಸೆವೆನ್ನಿಂದ ಸ್ಟಾರ್ಟ್ ಇದೆ ಮೇಡಮ್.
ಹ್ಞೂ
ಫಿಫ್ಟಿ ಸೆವೆನ್, ಸಿಕ್ಸ್ಟಿ ಫೋರು ಈ ಥರ ಇದೆ.
ಹ್ಞೂ
ಇದು ಈಗ ರೇಟ್ ಇರೋದು ಸಿಕ್ಸ್ಟಿ ಫೋರು.
ಸಿಕ್ಸ್ಟಿ ಫೋರ್ ರುಪೀಸ್.
ಹೌದು, ಒನ್ ಫಿಫ್ಟಿ ಆರಾಮ್ ಸೆಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಜಾತ್ರೆಗಳಲ್ಲೆಲ್ಲ ಜಾಸ್ತಿ ಸೆಲ್ಲಿಂಗ್ ಇದೆ ಇವೆಲ್ಲ.
ಹ್ಞೂ ಹೌದು.
ನೋಡಿ, ಮಕ್ಕಳು ಹಾಕೊಂಡು ಹೋಗ್ಬೋದು, ಈ ಥರ ಎಲ್ಲ ಹಾಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಕೈಯಲ್ಲಿ ಇಟ್ಕೊಂಡು ಹೋಗ್ಬೋದು ದೊಡ್ಡವರು, ಜಸ್ಟ್ ಒಂದು.
ಇಲ್ಲ ಬೇಡಪ್ಪ ಅಂದ್ರೆ ಕೈಗೆ ಹ್ಯಾಂಗಾದ್ರೂ ಹಾಕೊಂಡು ಹೋಗ್ಬೋದು. ಮೇ ಹಾಂ ಮೇಕಪ್ ಕಿಟ್ ಇದ್ರೂ ಇದನ್ನು ಹಾಕೊಂಡು ವೇರ್ ಮಾಡ್ಕೋಬೋದು.
ಹಾಂ. ಹ್ಞೂ ತುಂಬಾ ಕ್ಯೂಟಾಗಿದೆ.
ಎಲ್ಲರ ಫ್ಯಾಷನ್ಸ್ ಏನ್ರ ಇತ್ತು ಅಂದ್ರೂ ಹಾಕೊಂಡು ಹೋಗ್ಬೋದು ಮೇಡಮ್.
ಹಾಂ.
ನೋಡಿ ಮೇಡಮ್, ಈ ಥರ ಜಡೆಬಿಲೆ ಸಿಗುತ್ತೆ ನನ್ನ ಹತ್ರ, ವೆರೈಟೀಸ್ ಇದೆ.
ಹ್ಞೂ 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 ಎಷ್ಟು ಮ್ಯಾಮ್ ಇದು?
ಇದು ಐನೂರ ಎಂಬತ್ತೈದು ರೂಪಾಯಿ ಪರ್ ಸೆಟ್ ಬರುತ್ತೆ.
ಹ್ಞೂ
ಸೊ ಇದರಲ್ಲಿ ಕಲರ್ಸ್ ಬೇಕಂದ್ರೆ ಸಿಗುತ್ತೆ.
ಹ್ಞೂ ಇದು ಕೈ ಮೇಲೆ ಹಿಂಗೆ ಇಟ್ಕೊಳ್ಳಿ ಮ್ಯಾಮ್, ಚೆನ್ನಾಗಿ ಕಾಣಿಸುತ್ತೆ.
ಸೊ ಹ್ಞೂ ನೋಡಿ, ಈ ಥರ ಎಲ್ಲ ಬರುತ್ತೆ.
ಹ್ಞೂ ಇದು ಹೋಲ್ಸೇಲ್ ಪ್ರೈಸೇ ಫೈವ್ ಎಂಬತ್ತು ರೂಪಾಯಿ.
ಐನೂರ ಎಂಬತ್ತೈದು, ಫೈವ್ ಏಯ್ಟಿ ಫೈವ್ ಆರಾಮಾಗಿ ಸಿಕ್ಸ್ ಫಿಫ್ಟಿ ತನಕ ಕೊಡ್ತೀವಿ ನಾವು.
ಹಾಂ, ರಿಟೇಲ್ ತೊಗೊತೀನಿ ಅಂದರೆ ಮ್ಯಾಮ್ ಸಿಕ್ಸ್ ಫಿಫ್ಟಿ ತನಕ.
ಹೊರಗಡೆ ತೌಸಂಡ್ ಅಬೋವ್ ಇದೆ.
ಹೌದು. ಹ್ಞೂ ಹ್ಞೂ
ಸೊ ಸಿಕ್ಸ್ ಫಿಫ್ಟಿ ತನಕ ಇದೆ. ನಿಮಗೆ ಹಂಡ್ರೆಡ್ ಪೀಸ್ ಬೇಕಂದ್ರೂ ಸಿಗುತ್ತೆ.
ಹ್ಞೂ
ಒಂದು ಬಿ ಒಂದು ವಾರ ಬಿಫೋರ್ ನಮಗೆ ಆರ್ಡರ್ ಕೊಡಬೇಕು.
ಆರ್ಡರ್ ಕೊಡಬೇಕು.
ಹೌದು, ತೌಸಂಡ್ ಪೀಸ್ ಬ್ಯಾಗ್ಸ್ ಆಯಿತು, ಇವು ಇಮಿಟೇಷನ್ ಆಯಿತು.
ಓಕೆ. ಹ್ಞೂ ತುಂಬ ಚೆನ್ನಾಗಿದೆ. ಹ್ಞೂ
ನಿಮಗೆ ನೂರು ನೂರು ಪೀಸ್ ಬೇಕಂದ್ರೂ ನಮ್ಮಲ್ಲಿ ಸಿಗುತ್ತೆ.
ಕೊಡ್ತೀರಾ? ಓಕೆ.
ಹೌದು,
ಮತ್ತು ಇದು ಹೇರ್ ಎಕ್ಸ್ಟೆನ್ಷನಲ್ಲಿ ಇದೆಯಾ ನಿಮ್ಮಲ್ಲಿ?
ಇದೆ ಮೇಡಮ್, ತುಂಬ ಇದೆ, ಇದಾವೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ವಿತ್ ಜುಮ್ಕಾನು ಬರುತ್ತೆ.
ಹ್ಞೂ ವಿತ್ ಸೆಟ್ಸ್ ಅಲ್ವಾ?
ಹೌದು ಹೌದು,
ಹ್ಞೂ
ನೋಡಿ, ಈ ಥರ ಎಲ್ಲ ಲಾಂಗ್ಸ್ ಬೇಕಂದ್ರೆ ಇದೆ.
ಇದು ಫುಲ್ ಸೆಟ್ಟೇ ಬರುತ್ತೆ.
ಹೌದು, ಇದು ಐನೂರ ಎಂಬತ್ತೈದು ರೂಪಾಯಿ ಬೀಳುತ್ತೆ.
ಇದೆಷ್ಟಿದೆ ಪ್ರೈಸು? ಐನೂರ ಎಂಬತ್ತು.
ಹೌದು, ರಿಟೇಲ್ ಅಂದರೆ ಸಿಕ್ಸ್ ಫಿಫ್ಟಿ ತನಕ ಕೊಡ್ತೀವಿ.
ರಿಟೇಲ್ ಆದರೆ ಸಿಕ್ಸ್ ಫಿಫ್ಟಿ. ಸೇಮ್ ಪ್ರೈಸ್ ಅಲ್ವಾ ಮ್ಯಾಮ್?
ಹೌದು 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 ಹೌದು.
ಇಲ್ಲಿ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀರಾ, ಬಂದು ತೊಗೊಂಡ್ರು ಸೇಮ್ ಪ್ರೈಸ್. Okay, six fifty. ಇದೆಲ್ಲ ಏನು ಪ್ರೈಸಲ್ಲಿದೆ ಮ್ಯಾಮ್ ನಿಮ್ಮಲ್ಲಿ ಹೇರ್ ಆಕ್ಸೆಸರೀಸು?
ಇದು ನೋಡ್ರಿ, ಇದು ತುರ್ಬಾ ಅಂತಾರೆ.
ಹ್ಞೂ
ಇದು ನೈಂಟಿ ಟೂ ರುಪೀಸ್ ಬೀಳುತ್ತೆ.
Okay.
So one fifty to two hundred ತನಕ ಹೊರಗಡೆ ಮಾರ್ತಾರೆ.
ಹ್ಞೂ
ಇದು ನೋಡ್ರಿ, ತರ್ಟಿ ಟೂ ರುಪೀಸ್ ಬೀಳುತ್ತೆ.
ತರ್ಟಿ ಟು. ಹ್ಞೂ
ಹೌದು, ಹೇರ್ ಎಕ್ಸೆಸರೀಸ್ನಲ್ಲಿ ನನ್ನ ಕಡೆ ಟ್ವೆಂಟಿ ಟೂ ರುಪೀಸಿಂದ ಸ್ಟಾರ್ಟ್ ಇದೆ.
ಓಕೆ.
ಕ್ಲಿಪ್ಸಿಂದ ಬೇಕಂದ್ರೆ ಕ್ಲಿಪ್ಸಿಂದ ಸಿಗುತ್ತೆ.
ಹ್ಞೂ
ಇದು ಒನ್ ಸೆವೆಂಟಿ ಸಿಕ್ಸ್ ರುಪೀಸ್ ಬೀಳುತ್ತೆ, ವಿತ್ ಕ್ಲಿಪ್ ಬರುತ್ತೆ.
ಹ್ಞೂ ಒನ್ ಸೆವೆಂಟಿ ಸಿಕ್ಸ್.
ಹೌದು, ಈ ಥರ ಎಲ್ಲ ಬರುತ್ತೆ.
ಹ್ಞೂ ಅಂದರೆ ರೆಡಿಮೇಡ್ ಜಸ್ಟ್ ಫಿಕ್ಸ್ ಮಾಡ್ಕೊಂಬಿಡೋದಷ್ಟೇ ಇದು.
ಹೌದು, ಜಸ್ಟ್ ಫಿಕ್ಸ್ ಮಾಡ್ಕೊಂಡ್ಬಿಡೋದು.
ಹ್ಞೂ ಇದೆಲ್ಲ ಸಿಂಗಲ್ ಪೀಸ್ ಕೊಟ್ಟಿರಲ್ಲ ರಿಟೇಲಾಗಿ?
ಈ ಥರ ಎಲ್ಲ ಬರುತ್ತೆ. ಸಿಂಗಲ್ ರೇಟ್ ಬೇರೆ ಇರುತ್ತೆ, ಹೋಲ್ಸೇಲ್ ರೇಟ್ ಕೊಡಲ್ಲ.
ಅದು ಬೇರೆ ಇರುತ್ತೆ, ಬಟ್ ಕೊಡ್ತೀರಾ ಅದೆಲ್ಲ?
ಹೌದು, ಕೊಡ್ತೀವಿ.
ಹಾಂ, ಈ ಥರದ್ದು.
ನೋಡಿ, ಈ ಥರ ಎಲ್ಲ.
ಹಾಂ, ಇದೆಷ್ಟಿದೆ ಮ್ಯಾಮ್?
ಇದು ನಿಮಗೆ ಹೋಲ್ಸೇಲ್ ರೇಟ್ ಬೀಳೋದು ಟೂ ಸಿಕ್ಸ್ಟಿ ಸಿಕ್ಸ್ ಬೀಳುತ್ತೆ.
ಹ್ಞೂ
ರಿಟೇಲ್ನಲ್ಲಿ ನಾವು ತ್ರೀ ಹಂಡ್ರೆಡ್ ರುಪೀಸ್ ಕೊಡ್ತೀವಿ.
ಓಕೆ.
ಈ ಥರ ಎಲ್ಲ ಬರುತ್ತೆ.
ಹ್ಞೂ
ಇದರಲ್ಲಿ ವೆರೈಟಿ ಹ್ಯಾಂಗಿಂಗ್ ಇಯರಿಂಗ್ಸ್ ಬರುತ್ತೆ ಮೇಡಮ್.
ಹ್ಞೂ
ಇದು ಪರ್ ಪೀಸು ಸಿಕ್ಸ್ಟೀನ್ ಬರುತ್ತೆ. ಬಾಕ್ಸ್ ತೊಗೊಂಡ್ರೆ ಹದಿನೈದು ರೂಪಾಯಿ ಬೀಳುತ್ತೆ.
ಸಿಕ್ಸ್ಟೀನ್ ರುಪೀಸು. ಹ್ಞೂ ಹದಿನೈದು ರೂಪಾಯಿ.
ರಿಟೇಲ್ನಲ್ಲಿ ನಾವು ತರ್ಟಿ ರುಪೀಸ್ ಸೆಲ್ ಮಾಡ್ತೀವಿ.
ಓಕೆ.
ಹ್ಞೂ, ಈ ಥರ
ಹ್ಞೂ ಹ್ಞೂ ಬೇರೆ ಇನ್ಯಾವ್ದು ಕಲರ್ಸ್ ಇದೆ ಮ್ಯಾಮ್ ಅದರಲ್ಲಿ?
ಆರು ಕಲರ್ಸ್ ಬರುತ್ತೆ ಇದರಲ್ಲಿ.
Six colours.
ಹೌದು, ಸಿಕ್ಸ್ ಕಲರ್ಸ್ ಬರುತ್ತೆ. Eyeliner, lipstick, rubber band, hair bands, ಆಮೇಲೆ ಫೌಂಡೇಶನ್ ಇವೆಲ್ಲ ಸಿಗುತ್ತೆ.
ಹ್ಞೂ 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 ಎಲ್ಲ ಸಿಗುತ್ತೆ. ಹ್ಞೂ
ಸೊ ನೀವು ಅಂಗಡಿ ಬಂದರೆ ನಿಮಗೆ ಪ್ರತಿಯೊಂದು ರೆಗ್ಯುಲರ್ ಯೂಸ್ ಮಾಡೋದು ಏನೇನು ಐಟಮ್ ಇದೆ ಅಲ್ಲ, ಅದೇ ಎಲ್ಲವೂ ಸಿಗುತ್ತೆ.
ಹ್ಞೂ ಸಿಗುತ್ತೆ.
ಸೊ ನೋಡಿ, ಇದು ಸಿಕ್ಸ್ ರುಪೀಸ್ ಬೀಳುತ್ತೆ.
ಹ್ಞೂ ಓಕೆ, ನೈಲ್ ಪಾಲಿಶು. ಹ್ಞೂ ಆರ್ ಜಿ ಎಕ್ಸ್ ಇದು.
ಹಾಂ, ಟೆನ್ ರುಪೀಸ್ ಹೊರಗಡೆ ಮಾರ್ತಾರೆ. ಹೌದು, ಇವೆಲ್ಲ ಬ್ರ್ಯಾಂಡೆಡ್ ಕಂಪ್ನಿವೇ ಇರುತ್ತೆ ಮತ್ತು ಕ್ವಾಲಿಟಿ ಕೂಡ ಇರುತ್ತೆ.
ಓಕೆ. ಹ್ಞೂ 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 ಲಿಪ್ ಗ್ಲಾಸು.
ಈ ಥರ ಎಲ್ಲ ಲಿಪ್ಸ್ಟಿಕ್ಕು, ಹಾಂ, ಎಲ್ಲ ಲಿಕ್ವಿಡು ಸಿಗುತ್ತೆ.
ಹ್ಞೂ ಫಾರ್ ಶೋರ್ದು. ಹ್ಞೂ
ಪ್ಲಸ್ ಮ್ಯಾಟ್ ಬೇಕಂದ್ರೆ ಮ್ಯಾಟ್ ಸಿಗುತ್ತೆ.
ಮ್ಯಾಟ್ ಸಿಗುತ್ತೆ.
ಹೌದು, ಲಿಕ್ವಿಡ್ನಲ್ಲಿ.